ರಾಜನಾಗಬೇಕು ಅನ್ನುವಂತಹ ಹಂಸಪಕ್ಷಿ ರಾಜನಾದ, ಅವನೇ ಬೃಹದ್ರಥ ಅಂತ. ಇದರ ಒಟ್ಟಿಗೆ ಇಬ್ಬರು ಮಂತ್ರಿಗಳಾಗಿರಬೇಕು ಅಂತ ವಿಚಾರ ಮಾಡಿದರು. ಅವನೊಟ್ಟಿಗೆ ಅವರು ಮಂತ್ರಿಗಳಾದರು. ಇನ್ನೂ 4 ಜನ ನಾವು ಕುರುಕ್ಷೇತ್ರದಲ್ಲಿ ಬ್ರಾಹ್ಮಣರ ಮಕ್ಕಳಾಗಬೇಕು ಅಂತ ವಿಚಾರ ಮಾಡಿದರು. ಅವರು ಕೂಡ ಬ್ರಾಹ್ಮಣರ ಮಕ್ಕಳಾದರು. ಬ್ರಾಹ್ಮಣರ ಮಕ್ಕಳಾಗಿ ತಮ್ಮ ಎಲ್ಲ ವೇದಾಧ್ಯಯನವನ್ನು ಮಾಡಿ ಕಡೆಗೆ ಇನ್ನು ವೇದಾಧ್ಯಯನದ ಪರಿಪಕ್ವತೆಯನ್ನು ಹೊಂದಿ ಮೋಕ್ಷಕ್ಕೆ ಹೋಗಬೇಕು ಅಂತ ಹೊರಟರವರು. ಹೊರಟಾಗ ಅವರ ಅಪ್ಪ ಕೇಳಿದ, ನೀವೇನೋ ಒಳ್ಳೆಯ ಜ್ಞಾನಿಗಳಾದ್ರಿ, ಆ ಜ್ಞಾನದಿಂದಾಗಿ ಮೋಕ್ಷವನ್ನು ಸಾಧಿಸಿಕೊಂಡ್ರಿ, ಮೋಕ್ಷಕ್ಕೆ ನೀವು ಹೊರಟಿದ್ದೀರಿ. ಆದರೆ ನಾನು ನಿಮ್ಮಷ್ಟು ಜ್ಞಾನಿ ಅಲ್ಲ, ನನಗೆ ಹೇಗೆ ರಕ್ಷಣೆ, ಇನ್ನು ಮುಂದೆ ನಾನು ಹೇಗೆ ಜೀವನ ಮಾಡಲಿ ಅಂತ, ವೃದ್ಧಾಪ್ಯ ಬಂದಾಗಿದೆ, ಇನ್ನು ನಾನು ಹೇಗೆ ಜೀವನ ಮಾಡಲಿ ಅಂತ ಕೇಳಿದರೆ, ಅದಕ್ಕೆ ಆ 4 ಜನ ಋಷಿಪುತ್ರಗಳು, ನಿನಗೋಸ್ಕರ ನಾವೇನು ಮೋಕ್ಷಕ್ಕೆ ಹೋಗೋದನ್ನು ಬಿಡೋಲ್ಲ, ಹಾಗಾದರೆ ನಿನಗೊಂದು ರಕ್ಷಣೆಗೆ ಒಂದು ಸ್ಥಾನ ಬೇಕು, ಅದಕ್ಕೋಸ್ಕರ ನಾವು ಒಂದು ವ್ಯವಸ್ಥೆ ಮಾಡ್ತೇವೆ, ಒಂದು 2 ಶ್ಲೋಕವನ್ನು ಬರೆದು ಕೊಡ್ತೇವೆ, ಅದನ್ನು ತಗೊಂಡು ಹೋಗಿ ಬೃಹದ್ದತ್ತ ರಾಜನಿಗೆ ತೋರಿಸು, ಆತ ನಿನಗೆ ರಕ್ಷಣೆ ಕೊಡ್ತಾನೆ ಅಂತ. ಆಯಿತು ಅಂತ ಹೇಳಿದ. 2 ಶ್ಲೋಕಗಳನ್ನು ಬರೆದು ಕೊಡ್ತಾರೆ. ಒಂದು, ಅದನ್ನೇ ನಾವು ಇವತ್ತು ಶ್ರಾದ್ದ ಕಾಲದಲ್ಲಿ ಹೇಳುವಂತಹದ್ದು. ಸಪ್ತವ್ಯಾಧ ದಶಾರಣೇಶು ಮೃಗಾ ಕಾಲಂಜರೇ ಗಿರೌ ಚಕ್ರವಾಕ ಶರದ್ವೀಪೇ ಹಂಸಾ ಸರಸಿ ಮಾನಸೆ ತೇಭಿಜಾತ ಕುರುಕ್ಷೇತ್ರೇ ಬ್ರಾಹ್ಮಣಾಃ ವೇದಪಾರಗಾಃ ಪ್ರಸ್ಥಿತ ಮೋಕ್ಷಮಧ್ವಾನಂ ಯೂಯಂ ಕಿಮವಸೀದತ ಅಂತ 2 ಶ್ಲೋಕವನ್ನು ಬರೆದುಕೊಟ್ರು. ಬೃಹದ್ದತ್ತರ ರಾಜನಿಗೆ ತೋರಿಸು ಅಂತ. ಏನಿದರ ಅರ್ಥ? ಸಪ್ತವ್ಯಾಧ ದಶಾರಣೇಶು, ದಶಾರಣಕ ಪರ್ವತದಲ್ಲಿ ನಾವು ಒಬ್ಬ ರಾಜನ ಮಕ್ಕಳಾಗಿ 7 ಜನ ವ್ಯಾಧರಾಗಿ ನಾವು ಹುಟ್ಟಿದೆವು. ಅದಾದ ನಂತರದಲ್ಲಿ ಕಾಲಂಜರ ಅನ್ನುವಂತಹ ಕ್ಷೇತ್ರದಲ್ಲಿ ಮೃಗಾಹ ಜಿಂಕೆಗಳಾಗಿ ಹುಟ್ಟಿದ್ದೆವು. ಆಮೇಲೆ ಕ್ರೌಂಚ ಪಕ್ಷಿಗಳಾಗಿ ನಾವು ಶರದ್ವೀಪದಲ್ಲಿ ಹುಟ್ಟಿದೆವು. ಆ ನಂತರದಲ್ಲಿ ಹಂಸ ಸರಸಿ ಮಾನಸೆ, ಮಾನಸ ಸರೋವರದಲ್ಲಿ ಹಂಸಗಳಾಗಿದ್ದೆವು. ಆದರೆ ತೇಭಿಜಾತ ಕುರುಕ್ಷೇತ್ರೆ, ಯಾರ್ಯಾರು ಯಾವುದ್ಯಾವುದನ್ನು ಬೇಕು ಅಂತ ಕೇಳಿಕೊಂಡ್ರೋ ಅವರವರು ಅದನ್ನು ಪಡ್ಕೊಂಡ್ರು. ಕುರುಕ್ಷೇತ್ರದಲ್ಲಿ 4 ಜನ ಹುಟ್ಟಿದರು.
ಅವರು ಒಳ್ಳೆಯ ಬ್ರಾಹ್ಮಣಾಹ ವೇದಪಾರಗಾಹ, ಒಳ್ಳೆಯ ವೇದಜ್ಞರಾದರು. ಪ್ರಸ್ಥಿತಾಯ್ ಮೋಕ್ಷಮಧ್ವಾನಂ, ಮೋಕ್ಷದ ದಾರಿಯಲ್ಲಿ ಅವರು ಹೊರಟಿದ್ದಾರೆ. ಯೂಯಂ ಕಿಮವಸೀದತ, ನೀವು ಮೂರು ಮಂದಿ ಮಾತ್ರ ಯಾಕಿಲ್ಲಿ ಇನ್ನು ಸಂಸಾರದಲ್ಲಿ ಕೂತಿದ್ದೀರಿ ಅಂತ. ಅಷ್ಟು ಹೇಳಿದ ಕೂಡಲೇ ಬೃಹದ್ದತ್ತ ರಾಜನಿಗೆ ತನ್ನ ಪೂರ್ವಜನ್ಮದ ಎಲ್ಲ ಸ್ಮರಣೆ ಬಂತಂತೆ. ಸ್ಮರಣೆ ಬಂದು ನಾನಿನ್ನು ಕಾಡಿಗೆ ಹೊರಡ್ತೇನೆ ಅಂತ ಹೊರಟ. ಅದಕ್ಕಿಂತ ಮುಂಚೆ ತನ್ನ ಮಕ್ಕಳಿಗೆ ಪಟ್ಟಾಭಿಷೇಕ ಮಾಡಬೇಕು. ಇಬ್ಬರು ಮಕ್ಕಳು, ಒಬ್ಬ ವಿಶ್ವಕ್ಸೇನ ಅಂತ, ಇನ್ನೊಬ್ಬ ಸರ್ವಸೇನ ಅಂತ. ಸರ್ವಸೇನ ದೊಡ್ಡ ಮಗ, ವಿಶ್ವಕ್ಸೇನ ಎರಡನೇ ಮಗ. ಹಾಗಾದರೆ ಇವರಿಬ್ಬರಲ್ಲಿ ವಿಶ್ವಕ್ಸೇನನಿಗೆ ಆತ ಪಟ್ಟಾಭಿಷೇಕ ಮಾಡಿ ರಾಜ್ಯಾಭಿಷೇಕ ಮಾಡಿ ಹೊರಡ್ತೇನೆ ಅಂತ ಅವನು ಕಾಡಿಗೆ ಹೊರಟ. ಆಗ ಜನಮೇಜಯ ಮತ್ತೆ ಪ್ರಶ್ನೆ ಮಾಡ್ತಾನೆ, ಯಾಕೆ ಹಿರಿಯ ಮಗ ಸರ್ವಸೇನ, ಆ ಸರ್ವಸೇನನಿಗೆ ಪಟ್ಟಾಭಿಷೇಕ ಮಾಡಬೇಕಿತ್ತು, ಆದರೆ ಅವನನ್ನು ಬಿಟ್ಟು ವಿಶ್ವಕ್ಸೇನನಿಗೆ ಪಟ್ಟಾಭಿಷೇಕ ಮಾಡಿದ್ದು ಯಾಕೆ? ಅದಕ್ಕೆ ವೈಶಂಪಾಯನರು ಉತ್ತರ ಕೊಡ್ತಾ ಇದ್ದಾರೆ. ಈ ವಿಶ್ವಕ್ಸೇನ ಯಾರು ಅಂತ ಹೇಳಿದರೆ, ಈ ಹಂಸ ಪಕ್ಷಿಗಳು ತಾವು ವಿಭ್ರಾಜನನ್ನು ನೋಡಿ, ಆ ರಾಜನನ್ನು ನೋಡಿ, ಅವನ ಐಶ್ವರ್ಯ ಸಂಪತ್ತನ್ನು ನೋಡಿ ತಾವು ಆ ರಾಜನ ವಂಶದಲ್ಲಿ ಹುಟ್ಟಬೇಕು ಅಂತ ವಿಚಾರ ಮಾಡಿದ್ದು. ಹಾಗೇ ವಿಭ್ರಾಜನೂ ಕೂಡ ಒಂದು ವಿಚಾರ ಮಾಡಿದ್ದ. ಈ ಹಂಸ ಪಕ್ಷಿಗಳು ಎಷ್ಟು ಚಂದವಾಗಿದ್ದಾವೆ, ಇವುಗಳ ವಂಶದಲ್ಲಿ ನನಗಿನ್ನೊಂದು ಜನ್ಮ ಇತ್ತು ಅಂತ ಹೇಳಿ ಆದರೆ ಇವುಗಳ ವಂಶದಲ್ಲಿಯೇ ಇವರಲ್ಲಿಯೇ ಒಬ್ಬರ ಮಕ್ಕಳಾಗಿ ನಾನು ಹುಟ್ಟಬೇಕು ಅಂತ ಆತ ವಿಭ್ರಾಜನೂ ಕೂಡ ಚಿಂತನೆ ಮಾಡಿಕೊಂಡಿದ್ದ. ಕೃಷ್ಣ ಅದನ್ನು ಭಗವದ್ಗೀತೆಯಲ್ಲಿ ತೋರಿಸ್ತಾನೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯತೆ ಕಲೇಬರಂ ತಂ ತಮೇವ ಆಪ್ನೋತಿ ಕೌಂತೇಯ ಸದಾ ತದ್ಭಾವ ಭಾವಿನಃ. ನಾವು ಕಡೆಯಲ್ಲಿ ಶರೀರ ಬಿಡುವಾಗ ಯಾವ ರೀತಿಯಾಗಿ ನಾವು ವಿಚಾರ ಮಾಡಿಕೊಂಡು ಏನು ಬೇಕು ಅಂತ ಚಿಂತನೆ ಮಾಡಿಕೊಂಡು ನಾವು ಶರೀರ ತ್ಯಾಗ ಮಾಡ್ತೇವೋ ಅದನ್ನೇ ನಾನು ಅನುಗ್ರಹ ಮಾಡಿಕೊಡ್ತೇನೆ ಅಂತ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಹಾಗೆ ಈ ವಿಭ್ರಾಜ ಕಡೆಯ ಕಾಲದಲ್ಲಿ ನಾನು ಹಂಸ ಪಕ್ಷಿಗಳ ಇವರಲ್ಲಿಯೇ ಒಬ್ಬರ ಮಗನಾಗಿ ಹುಟ್ಟಬೇಕು ಅಂತ ವಿಚಾರ ಮಾಡಿದ್ದ. ಹಾಗೆ ಬೃಹದ್ದತ್ತನ ಮಗನಾಗಿಯೇ ಹುಟ್ಟಿದ ವಿಶ್ವಕ್ಸೇನ, ಆತನೇ ವಿಶ್ವಕ್ಸೇನ. ಈ ಹಂಸಗಳು ಅವನನ್ನು ನಾನು ರಾಜನಾಗಿ ಇವನ ವಂಶದಲ್ಲಿಯೇ ಹುಟ್ಟಬೇಕು ಅಂತ ವಿಚಾರ ಮಾಡಿದ್ದು. ಅದರಲ್ಲಿ ಆ ವಿಚಾರ ಮಾಡಿದ ಹಂಸಪಕ್ಷಿ ಅವನ ವಂಶದಲ್ಲಿಯೇ ವಿಭ್ರಾಜನ ಮಗ ಅಣುಹು, ಆ ಅಣುಹುವಿನ ಮಗ ಬೃಹದ್ದತ್ತ, ಬೃಹದ್ದತ್ತನ ಮಗ ವಿಶ್ವಕ್ಸೇನ. ಅವರಲ್ಲಿಯೇ ಮತ್ತೆ ಭಗವಂತ ಅವನಿಗೆ ಅವರ ವಂಶದಲ್ಲಿಯೇ ಅನುಗ್ರಹ ಮಾಡಿದ.
ಇದಕ್ಕಿಂತ ಮುಂಚೆ ಹಾಗಾದರೆ ವಿಶ್ವಕ್ಸೇನನಿಗೆ ಪಟ್ಟಾಭಿಷೇಕ ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಕೇಳಿದರೆ, ಅದಕ್ಕೆ ಅವನ ಈ ಹಿಂದಿನ ವೃತ್ತಾಂತ ಸರ್ವಸೇನನ್ನ ಬಿಟ್ಟು ವಿಶ್ವಕ್ಸೇನನಿಗೆ ಮಾಡಿದ್ದೆ ಯಾಕೆ? ಬೃಹದ್ದತ್ತ ತಾನು ಒಳ್ಳೆಯ ರಾಜ್ಯವನ್ನು ಪಾಲಿಸುವ ಸಂದರ್ಭ ಒಮ್ಮೆ ತನ್ನ ಅಂತಃಪುರದಲ್ಲಿ ಮಲಗಿರುವ ಸಂದರ್ಭದಲ್ಲಿ ಗೋಡೆಗೆ ಮುಖ ಮಾಡಿ ಮಲಗಿದ್ದಾನೆ. ಮಲಗಿದಾಗ ಇದ್ದಕ್ಕಿದ್ದಾಗೆ ನಗಲಿಕ್ಕೆ ಶುರು ಮಾಡಿದ. ಹೆಂಡತಿ ಕೇಳಿದ್ಲು, ಯಾಕೆ ನೀನು ನಗ್ತಾ ಇದ್ದಿ ಅಂತ. ಆಗ ಇಲ್ಲ, ಏನೋ ಅಲ್ಲಿ ಪಿಪೀಲಿಕ ಅಂತ ಹೇಳಿದರೆ ಇರುವೆಗಳು ಮಾತಾಡ್ಕೊಳ್ತಾ ಇದ್ದಾವೆ, ಅವುಗಳ ಮಾತು ಕೇಳಿ ನನಗೆ ನಗು ಬಂತು ಅಂತ. ಹೆಂಡತಿ ಇದ್ಯಾಕೆ ಈಗ ಇವರು ವಿಚಿತ್ರವಾಗಿ ಆಡ್ತಾ ಇದ್ದಾರೆ ಅಂತ. ಇಲ್ಲ, ಅದೇಗೆ ಗಂಡು ಹೆಣ್ಣು ಅಂತ ಅದರಲ್ಲಿ ಹೇಗೆ ಭೇದ ಭಾವ ಮಾಡ್ತೀರಿ, ಅವುಗಳ ಮಾತು ಹೇಗೆ ನಿಮಗೆ ಅರ್ಥ ಆಗುತ್ತೆ ಅಂತ. ಇಲ್ಲ, ನಾನು ಹಿಂದಿನ ಜನ್ಮದಲ್ಲಿ ನನಗೆ ಒಬ್ಬ ಋಷಿಗಳು ಈ 64 ವಿದ್ಯೆಗಳಲ್ಲಿ ಒಂದು ವಿದ್ಯೆ ಅದನ್ನು ನನಗೆ ಉಪದೇಶ ಮಾಡಿದರು, ಅದರ ಸ್ಮರಣೆಯಿಂದಾಗಿ ಅವುಗಳ ಮಾತು, ಪ್ರಾಣಿ ಪಕ್ಷಿಗಳ ಮಾತು ನನಗೆ ಅರ್ಥ ಆಗುತ್ತೆ. ಅವಳು ನಂಬಲಿಲ್ಲ. ಏನು ಮಾತಾಡಿದ್ವು ಅಂತ ಹೇಳಿ ಅಂತ ಶುರು ಮಾಡಿದ್ಲು. ಇಲ್ಲ, ನಾನು ಹೇಳೋ ಹಾಗಿಲ್ಲ, ಹೇಳಿದರೆ ನನ್ನ ತಲೆ 100 ಹೋಳಾಗುತ್ತೆ ಅಂತ. ನಿಮ್ಮ ತಲೆ 100 ಹೋಳಾದರೂ ತೊಂದರೆ ಇಲ್ಲ, ನನಗೆ ಆ ಮಾತನ್ನು ಅವರು ಏನು ಮಾತಾಡಿದ್ರು ಹೇಳಿ ಅಂತ. ಇಷ್ಟು ಹೇಳಿದ ಕೂಡಲೇ ಬೃಹದ್ದತ್ತ ರಾಜನಿಗೆ ಹೆದರಿಕೆ ಶುರುವಾಯಿತು. ಯಾರಾದರೂ ಹೆಂಡತಿ ನಿನ್ನ ತಲೆ 100 ಹೇಳಾದರೂ ಪರವಾಗಿಲ್ಲ, ನನಗೆ ಆ ಮಾತನ್ನು ಹೇಳು ಅಂತ, ಇಂತಹವಳೊಟ್ಟಿಗೆ ನಾನು ಸಂಸಾರ ಮಾಡಿದರೆ ಯಾವತ್ತಾದರೂ ಒಂದು ದಿವಸ ನನ್ನನ್ನು ಸಾಯಿಸೇ ಬಿಡ್ತಾಳೆ ಇವಳು ಅಂತ ಕಾಡಿಗೆ ಹೊರಟ. ಕಾಡಿಗೆ ಹೋಗಿ 7 ದಿನ ತಪಸ್ಸು ಮಾಡಿದ. 7ನೇ ದಿವಸ ಭಗವಂತನ ಸಾಕ್ಷಾತ್ಕಾರ ಆಯಿತು. ಭಗವಂತ ಹೇಳಿದ, ನಿನಗೆ ಇನ್ನು ಮುಂದೆ ಯಾವ ತೊಂದರೆಯೂ ಆಗೋಲ್ಲ, ಒಳ್ಳೆಯ ಧರ್ಮಿಷ್ಠನಾಗಿದ್ದಿ, ಹಾಗೆ ರಾಜ್ಯಭಾರವನ್ನು ಮಾಡು ಅಂತ ಅವನನ್ನು ಕಳಿಸ್ತಾಳೆ. ಕಳಿಸಿದ ಕೂಡಲೇ ಮತ್ತೆ ರಾಜ್ಯಕ್ಕೆ ಬಂದ. ಬಂದು ತನ್ನ ರಾಜ್ಯಭಾರವನ್ನು ಮಾಡುವ ಸಂದರ್ಭದಲ್ಲಿ ಈ ಕುರುಕ್ಷೇತ್ರದಲ್ಲಿ ಬ್ರಾಹ್ಮಣನ ತಂದೆ ಆತ ಈ ಶ್ಲೋಕವನ್ನು ಹಿಡ್ಕೊಂಡು ಬಂದ. ಶ್ಲೋಕವನ್ನು ಹಿಡ್ಕೊಂಡು ಬಂದು ಅವರಿಗೆ ತೋರಿಸಿದ. ತೋರಿಸಿದ ಕೂಡಲೇ ಆತನಿಗೆ ಪೂರ್ವಜನ್ಮದ ಎಲ್ಲ ಸ್ಮರಣೆಯು ಬಂದು ತಾನು ಮತ್ತೆ ಕಾಡಿಗೆ ಹೋಗ್ತೇನೆ ಅಂತ ಹೊರಟ. ಸರ್ವಸೇನನಿಗೆ ಯಾಕೆ ಪಟ್ಟಾಭಿಷೇಕ ಮಾಡಲಿಲ್ಲ ಅಂತ ಹೇಳಿದರೆ, ಅವನೊಟ್ಟಿಗೆ ಒಂದು ಪೂಜನೀಯ, ಬೃಹದ್ದತ್ತನೊಟ್ಟಿಗೆ ಒಂದು ಪೂಜನೀಯ ಅನ್ನುವಂತಹ ಪಕ್ಷಿ. ಆ ಪಕ್ಷಿ ಅದು ನಮ್ಮ ಹಾಗೆ ಮನುಷ್ಯನ ಹಾಗೆ ಮಾತಾಡುವಂತಹ ಪಕ್ಷಿ. ಆ ಪಕ್ಷಿಯೊಟ್ಟಿಗೆ ಸ್ನೇಹ ಬೆಳೀತು.
ಆ ಪಕ್ಷಿ ಏನು ಮಾಡ್ತಾ ಇತ್ತು ಅಂತ ಹೇಳಿದರೆ, ಪ್ರತಿ ದಿವಸ ಎಲ್ಲ ಕಡೆಯಲ್ಲಿ ಹೋಗಿ ಎಲ್ಲ ದೇಶದ ವಿಚಾರವನ್ನು ತಂದು ಅವನಿಗೆ ಒಪ್ಪಿಸ್ತಾ ಇತ್ತು. ಕಡೆಗೆ ಬೃಹದ್ದತ್ತ ರಾಜನ ಹೆಂಡತಿಯು ಕೂಡ ಗರ್ಭಿಣಿಯಾದ್ಲು. ಹಾಗೆ ಆ ಪಕ್ಷಿಯು ಕೂಡ ಗರ್ಭಿಣಿಯಾಯಿತು. ಬೃಹದ್ದತ್ತ ರಾಜನ ಹೆಂಡತಿ ಸರ್ವಸೇನ ಅನ್ನುವಂಥವಳನ್ನು ಹಡದ್ಲು. ಆ ಪಕ್ಷಿಯು ಕೂಡ ಒಂದು ಪಿಂಡವನ್ನು ಹಾಕಿತು, ಮೊಟ್ಟೆಯನ್ನು ಹಾಕಿತು. ಆ ಮೊಟ್ಟೆ ಒಡೆದು ಅದರಿಂದ ಒಂದು ಪಿಂಡ ಬಂತು. ಕೈಕಾಲಿಲ್ಲ, ಒಂದು ಮಾಂಸದ ಮುದ್ದೆ. ಕಡೆಗೆ ಆ ಪಕ್ಷಿ ಪ್ರತಿನಿತ್ಯ ಹೋಗಿ ಒಂದು ಅಮೃತ ಫಲವನ್ನು ತಂದು ಆ ಪಿಂಡಕ್ಕೆ ತಿನ್ನಿಸಲಿಕ್ಕೆ ಪ್ರಾರಂಭವಾಯಿತು. ಸ್ವಲ್ಪ ಸಮಯದಲ್ಲಿ ಅದು ಪಕ್ಷಿಯ ರೂಪ ತಾಳಿತು ಆ ಪಿಂಡ. ಎಲ್ಲ ಆದ ನಂತರ ಈ ಸರ್ವಸೇನನಿಗೂ ಕೂಡ ಸ್ವಲ್ಪ ಸಮಯದಲ್ಲಿಯೇ ಆ ಪಕ್ಷಿ ಕೊಕ್ಕನಲ್ಲಿ ಎರಡು ಹಣ್ಣುಗಳನ್ನು ತರ್ತಾ ಇತ್ತು. ಒಂದು ತನ್ನ ಮರಿಗೆ, ಇನ್ನೊಂದು ಆ ಸರ್ವಸೇನನಿಗೆ ಅಂತ. ಹೀಗೆ ಪ್ರತಿನಿತ್ಯ ತಂದು ಕೊಡ್ತಾ ಇತ್ತು. ಈ ಸರ್ವಸೇನನಿಗೂ ಆ ಸಣ್ಣ ಪಕ್ಷಿಯ ಮರಿಯೊಟ್ಟಿಗೂ ಕೂಡ ಒಳ್ಳೆಯ ಸ್ನೇಹ ಇತ್ತು. ಒಂದು ದಿವಸ ಪಕ್ಷಿ ಹೋಗಿದೆ ಕಾಡಿಗೆ. ಸರ್ವಸೇನನಿಗೆ ತುಂಬ ಹಠ ಬಂತು. ಮಕ್ಕಳು ಕೆಲವೊಮ್ಮೆ ಹಠ ಮಾಡ್ತವೆ, ಎಲ್ಲಿವರೆಗೆ ಅಂತ ಹೇಳಿದರೆ ಸುಮ್ಮನೆ ಅಳ್ತಾ ಇರ್ತಾರೆ, ನೀವು ಏನು ಕೊಟ್ಟರೂ ಸಮಾಧಾನ ಇಲ್ಲ. ಹಾಗೆ ಸರ್ವಸೇನನಿಗೂ ಕೂಡ ಜೋರು ಹಠ ಪ್ರಾರಂಭ ಆಯಿತು. ಆ ಸರ್ವಸೇನನನ್ನು ನೋಡ್ಲಿಕ್ಕೋಸ್ಕರ ಒಬ್ಬ ದಾಸಿ ಇದ್ಲು. ಆಕೆ ಏನು ಮಾಡಿದ್ಲು, ಹೇಗೂ ಗುಬ್ಬಿಯೊಟ್ಟಿಗೆ ಸ್ನೇಹ ಇದೆ, ಆ ಸ್ನೇಹವನ್ನು ಆ ಪಕ್ಷಿಯನ್ನು ತೋರಿಸಿದರೆ ಒಂದು ಸ್ವಲ್ಪ ಸಮಾಧಾನ ಆಗಬಹುದು ಅಂತ ಪಕ್ಷಿಯನ್ನು ಆ ಸರ್ವಸೇನನ ಕೈಗೆ ಕೊಟ್ಲಂತೆ. ಕೊಟ್ಟ ಕೂಡಲೇ ಸರ್ವಸೇನನಿಗೆ ಇನ್ನಷ್ಟು ಸಿಟ್ಟು ಜಾಸ್ತಿ ಆಯಿತು. ಅದನ್ನು ಆ ಪಕ್ಷಿಯನ್ನು ರುಂಡ ಮುಂಡ ಬೇರೆ ಮಾಡಿ ಬಿಸಾಕಿದ. ಅಷ್ಟೊತ್ತಿಗೆ ಪಕ್ಷಿ ಎರಡು ಹಣ್ಣನ್ನು ತಂತಂತೆ. ತಂದು ನೋಡಿದರೆ ಗೂಡಿನಲ್ಲಿ ಈ ಮರಿ ಇಲ್ಲ. ಕಡೆಗೆ ಏನಾಯಿತು ಅಂತ ಎಲ್ಲರಲ್ಲಿ ಕೇಳಿದ್ಲು. ದಾಸಿಯಲ್ಲಿ ಕೇಳಿದಾಗ ದಾಸಿ ನಡೆದ ಕಥೆಯನ್ನೆಲ್ಲ ಹೇಳ್ತಾಳೆ. ಹೇಳಿದ ಕೂಡಲೇ ಆಗ ಪಕ್ಷಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ಆ ತೊಟ್ಟಿಲಲ್ಲಿ ಮಲಗಿದಂತಹ ಸರ್ವಸೇನನಿಗೆ ಹಾರಿ ಬಂದು ಕೊಕ್ಕಿನಲ್ಲಿ ಚುಚ್ಚು ಚುಚ್ಚಿ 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 ಅವನ ಕಣ್ಣನ್ನೇ ಇಲ್ಲ ಅಂತ ಮಾಡಿತು. ಕಡೆಗೆ ಬೃಹದ್ದತ್ತ ರಾಜನಿಗೆ ಗೊತ್ತಾಯಿತು ವಿಚಾರ. ಬಂದು ನೋಡಿದರೆ ಮರಿ, ಪಕ್ಷಿಯ ಮರಿ ಸತ್ತು ಹೋಗಿದೆ. ಈ ತನ್ನ ಮಗನ ಕಣ್ಣು ರಕ್ತಸ್ರಾವ ಆಗಿ ಕಣ್ಣು ದೃಷ್ಟಿ ಹೋಗಿ ಆಗಿದೆ. ಪಕ್ಷಿ ಮನೆಯ ಹೊರಗೆ ಹೋಗಿ ಕೂತಿದೆ.
ಬೇಕಾದಷ್ಟು ಸಲ ಕರೀತಾನಂತೆ, ಬಾ, ನನಗೆ ನಿನ್ನ ಸ್ನೇಹ ಬೇಕು, ಈಗಾಗಲೇ ನಾನು ನನ್ನ ಮಗನ ಕಣ್ಣನ್ನು ಕಳ್ಕೊಂಡಾಗಿದೆ, ಈಗ ನಿನ್ನ ಸ್ನೇಹವೂ ಇಲ್ಲ ಅಂಥೇಳಿ ಆದರೆ ಎರಡೆರಡು ದುಃಖ, ಹಾಗಾಗಿ ಹಾಗೆ ಬೇಡ ಬಾ ಅಂತ ಆ ಪಕ್ಷಿಯನ್ನು ಕರೆದ್ರೆ ಆ ಪಕ್ಷಿ ಉಪದೇಶ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಯಾವತ್ತೂ ಈ ಹೇಗೆ ನನ್ನ ಮಗುವಿನ ಮೇಲೆ ನನಗೆ ಸ್ನೇಹ ಇದೆಯೋ ಹಾಗೆ ನಿನಗೂ ಕೂಡ ನಿನ್ನ ಮಗನ ಮೇಲೆ ಪ್ರೀತಿ ಇದ್ದೇ ಇದೆ. ನಾನೀಗ ಅಪಚಾರ ಮಾಡಿ ಆಗಿದೆ ನಿನಗೆ. ಆ ಮಗು ಏನೋ ಸಿಟ್ಟಿನಲ್ಲಿ ಮರಿಯನ್ನು ಕೊಂದು ಹಾಕಿತು, ಆ ಮಗು ನನ್ನ ಮರಿಯನ್ನು ಕೊಂದು ಹಾಕಿತು ಅಂಥೇಳಿ ನಾನು ಸಿಟ್ಟಿನಿಂದಾಗಿ ನಿನ್ನ ಮಗನ ಕಣ್ಣನ್ನು ತೆಗೆದಾಯಿತು, ಅಪಚಾರ ಮಾಡಿ ಆಗಿದೆ. ಅಪಚಾರ ಮಾಡಿ ಆದಮೇಲೆ ಮತ್ತೆ ಯಾರಿಗೆ ಅಪಚಾರ ಮಾಡಿದೇವೋ ಅವರೊಟ್ಟಿಗೆ ಸ್ನೇಹ ಇರಬಾರ್ದು. ಯಾಕೆ ಅಂತ ಹೇಳಿ ಕೇಳಿದರೆ, ಈಗ ನಾನಾದರೂ ನನ್ನ ಮಗು ಹೋಯಿತು ಅಂಥೇಳಿ ಒಂದು ಸ್ವಲ್ಪ ಸಮಯ ನಾನು ದುಃಖದಲ್ಲಿರಬಹುದು, ಆ ನಂತರದಲ್ಲಿ ಅದು ಮರೆತು ಹೋಗುತ್ತೆ. ಆದರೆ ಈ ಸರ್ವಸೇನನ ಕಣ್ಣು ಹೋಗಿದೆ ಅಲ್ಲ, ಯಾರು ಬಂದು ನೋಡಿದರೂ ಕೂಡ ಹೇಗೆ ಹೋಯಿತು ಕಣ್ಣು, ನೀನು ನನ್ನನ್ನು ತೋರಿಸ್ತಿ, ಈ ಪಕ್ಷಿ ನನ್ನ ಮಗುವಿನ ಕಣ್ಣನ್ನು ತೆಗೆಯಿತು ಅಂತ. ಅದು ನೀನು ಇವತ್ತು ಹೇಳಲಿಕ್ಕೆ ಸಾಕು, ನಿನ್ನೊಟ್ಟಿಗೆ ಸೌಖ್ಯ ಬೇಕು ಅಂತ. ಇನ್ನು ಯಾವತ್ತೋ ಒಂದು ದಿವಸ ನೀನು ನನ್ನನ್ನು ಸಂಹಾರ ಮಾಡ್ತಿ, ಹಾಗಾಗಿ ನಾನು ಮನೆಯೊಳಗೆ ಬರೋಲ್ಲ. ಕುಮಿತ್ರಂಚ ಕುದೇಶಂಚ ಕುರಾಜಾನಂ ಕುಸೌಹೃದಂ ಕುಪುತ್ರಂಚ ಕುಭಾರ್ಯಾಂಚ ದೂರತಃ ಪರಿವರ್ಜಯೇತ್. ಒಂದು ಕುಮಿತ್ರ ಕೆಟ್ಟ ಸ್ನೇಹಿತ, ಕುದೇಶ ಕೆಟ್ಟ ದೇಶ, ಕೆಟ್ಟ ರಾಜ, ಕುಪುತ್ರ ಕೆಟ್ಟ ಮಗ, ಕುಭಾರ್ಯ ಕೆಟ್ಟ ಹೆಂಡತಿ. ಇವರನ್ನು ಕೆಟ್ಟವರು ಅಂತ ಗೊತ್ತಾದ ಕೂಡಲೇ ದೂರದಲ್ಲಿಯೇ ಅವರನ್ನು ಬಿಟ್ಟು ಬಿಡಬೇಕು ಅಂತ. ಯಾಕೆ? ಕುಮಿತ್ರೇ ಸೌಹಾರ್ದಂ ನಾಸ್ತಿ. ಕೆಟ್ಟವನು ಅಂತ ಹೇಳಿ ತನ್ನ ಸ್ನೇಹಿತ ಕೆಟ್ಟವನು ಅಂತ ಹೇಳಿ ಆದಮೇಲೆ ಅವನೊಟ್ಟಿಗೆ ಸ್ನೇಹ ಮಾಡಬಾರ್ದು. ಅದಕ್ಕೆ ಪುರಾಣಗಳಲ್ಲಿ ಅನೇಕ ಕಥೆಗಳು ಬಂದದ್ದಿದೆ. ಈ ಇಂದ್ರ ಆತ ಶಚೀದೇವಿಯನ್ನ ಮದುವೆ ಆಗ್ತಾನೆ. ಮದುವೆ ಆದದ್ದು ಯಾಕೆ ಅಂತ ಹೇಳಿ ಕೇಳಿದರೆ, ಅವನಪ್ಪ ಶಚಿಯ ಅಪ್ಪ ಇಂದ್ರನೊಟ್ಟಿಗೆ ತಾನು ಸೌಹಾರ್ದದಿಂದ ಇರಬೇಕು ಅಂತ ಶಚಿಯನ್ನು ಕೊಟ್ಟು ಮದುವೆ ಮಾಡಿದ. ಆದರೆ ಇಂದ್ರ ಶಚಿಯನ್ನು ಮದುವೆ ಆದ, ಶಚಿಯ ಅಪ್ಪನನ್ನು ಕೊಂದುಬಿಟ್ಟ. ಯಾಕೆ ಅಂತ ಹೇಳಿದರೆ ಅವಳು ರಾಕ್ಷಸ. ಅವನೊಟ್ಟಿಗೆ ಸೌಹಾರ್ದ ಮಾಡಿ ಯಾವತ್ತೂ ಅವನು ನಮ್ಮನ್ನು ಸಂಹಾರ ಸದೆ ಬಡಿತಾನೆ ಅಂತ ಗೊತ್ತಿಲ್ಲ, ಅವನನ್ನು ಸಂಹಾರ ಮಾಡಿಬಿಟ್ಟ. ನಾವು ಮಿತ್ರರು ಅಂತ ಇರಬಹುದು, ನಮ್ಮೊಟ್ಟಿಗೆ ಇರ್ತಾರೆ, ಗೊತ್ತಾಗೋಲ್ಲ.
ನಾವು ಅವರನ್ನು ಮಿತ್ರರು ಮಿತ್ರರು ಅಂತ ನಮ್ಮ ಎಲ್ಲ ವಿಚಾರಗಳನ್ನು ಅವರಿಗೆ ಹೇಳಿಬಿಡ್ತೇವೆ. ಅದನ್ನೇ ನಮ್ಮ ಮೈನಸ್ ಪಾಯಿಂಟನ್ನು ಅವರು ಇಟ್ಟುಕೊಂಡು ಹಿಂದಿನಿಂದ ಅವರು ಚೂರಿ ಹಾಕ್ತಾರೆ. ಅದಕ್ಕೋಸ್ಕರವಾಗಿ ಅಂತಹವರನ್ನು ಇಟ್ಟುಕೊಳ್ಳಬಾರ್ದು. ಇನ್ನು ಕುಪುತ್ರ, ಕೆಟ್ಟ ಮಗ, ಅವನು ಪಿಂಡ ಹಾಕ್ತಾನೆ ಅನ್ನುವಂತಹ ಗ್ಯಾರಂಟಿಯೇ ಇಲ್ಲ. ಅವನಿಂದ ನಮಗೆ ಪಿಂಡ ಪ್ರದಾನ ಆಗ್ತದೆ ಅನ್ನುವಂತಹ ವಿಚಾರ ಇಲ್ಲದೆ ಇದ್ದಾಗ ಅವನನ್ನು ದೂರ ಸರಿಸಿಬಿಡಬೇಕು. ಇನ್ನಷ್ಟೇ ಅಲ್ಲದೆ ಯಾವತ್ತೂ ಕೂಡ ಅಪರಾಧಿ ಅಂತ ಆದ ಮೇಲೆ ಅವನ ಮೇಲೆ ವಿಶ್ವಾಸವನ್ನು ಇಡಬಾರದು. ಹಾಗಾಗಿ ನಾನೀಗ ತಪ್ಪು ಮಾಡಿ ಆಗಿದೆ, ನಾನು ನಿನ್ನ ಮೇಲೆ ನಿನ್ನೊಟ್ಟಿಗೆ ಸೌಹಾರ್ದದಿಂದ ಇರಬೇಕು ಅಂತ ಹೇಳಿ ಆದರೆ, ನಾನು ನಿನ್ನ ಸೌಹಾರ್ದದಿಂದ ಇರಬೇಕು ಅಂತ ನಿನ್ನ ಮನೆಯೊಳಗೆ ಬಂದೆ ಅಂತ ಹೇಳಿ ಆದರೆ, ನೀನು ನನ್ನನ್ನು ಯಾವತ್ತೂ ಸಂಹಾರ ಮಾಡ್ತೀ ಅಂತ ಗೊತ್ತಿಲ್ಲ. ಯಾವತ್ತೋ ಒಂದು ದಿವಸ ಅದು ಗೊತ್ತಾಗಿ ನೀನು ನನ್ನನ್ನು ಕೊಲ್ತಿ, ಹಾಗಾಗಿ ನಾನು ಬರೋಲ್ಲ ಅಂತ ಅದು ಹೋಯಿತು. ಹಾಗೆ ಈ ಶ್ರಾದ್ದದ ಈ ಬೃಹದ್ದತ್ತನಿಗೆ ಇಷ್ಟೆಲ್ಲ ಆದಾಗ ಅವನ ಹೆಂಡತಿ ಬಂದು, ಈ ಬ್ರಾಹ್ಮಣ ಬಂದು ಆ ಪತ್ರ ಕೊಟ್ಟ ಕೂಡಲೇ ತನ್ನ ಪೂರ್ವಜನ್ಮದ ನೆನಪಾದ ಕೂಡಲೇ ಆ ಹೆಂಡತಿ ಬಂದು ಹೇಳಿದ್ದಂತೆ, ಅದಕ್ಕೋಸ್ಕರವೇ ನಾನು ನಿನಗೆ ಒಳ್ಳೆಯದಾಗಬೇಕು ಅನ್ನುವ ಉದ್ದೇಶದಿಂದಲೇ ನಾನು ಹಿಂದೆ ಆ ಪಿಪೀಲಿಕಾ ವೃತ್ತಾಂತವನ್ನು ಹೇಳು, ಅವಳು ಆ ಇರುವೆಗಳು ಮಾತಾಡಿದ ವಿಚಾರವನ್ನು ಹೇಳು ಅಂತ ನಿನಗೆ ಕೇಳಿದ್ದು. ನೀನು ಸಿಟ್ಟು ಮಾಡಿಕೊಂಡು ಕಾಡಿಗೆ ಹೋದಿ, ನಾರಾಯಣನ ಅನುಗ್ರಹ ಆಯಿತು, ಅನುಗ್ರಹ ಆಗಿ ಬಂದು ಈಗ ನಿನಗೆ ಈ ನಿನ್ನ ಪೂರ್ವಜನ್ಮದ ಸ್ಮರಣೆ ಬಂತು, ಇದರಿಂದ ನಿನಗೆ ಮೋಕ್ಷಕ್ಕೆ ದಾರಿಯಾಯಿತು ಅಂತ ಹೇಳಿದ್ರು. ಹಾಗಾದರೆ ನೀನು ಯಾರು ಅಂತ ಆ ಬೃಹದ್ದತ್ತ ಹೆಂಡತಿ ಹತ್ರ ಕೇಳಿದರೆ, ನೀವೆಲ್ಲ ಸೇರಿಕೊಂಡು ಯಾರನ್ನು ಸಂಹಾರ ಮಾಡಿದ್ರಿ, ಯಾರನ್ನು ಕೊಂದಿದ್ರಿ, ಗೋ ಹತ್ಯೆಯನ್ನು ಮಾಡಿದ್ರಿ, ಆ ಹಸುವೇ ನಾನು. ಹಾಗಾದರೆ ಪಿತೃದೇವತೆಗಳು ಆ ಪಿತೃಗಳನ್ನು ಸ್ಮರಣೆ ಮಾಡಿ ಅವರು ಆ ಹಸುವನ್ನು ಅರ್ಪಣೆ ಮಾಡಿದ್ದಕ್ಕೆ ಆ ಹಸುವಿನಿಂದಲೇ ಅವರಿಗೆ ಮೋಕ್ಷ ಸಾಧನೆ ಆಗುವ ಹಾಗೆ ಅನುಗ್ರಹ ಮಾಡಿದರು ಅಂತ ಅವಳನ್ನೇ ಕಳಿಸಿಕೊಟ್ಟು ಅವಳಿಂದಲೇ ಅವನ ಬೃಹದ್ದತ್ತನ ಜೀವನ ಮುಂದಿನ ಮೋಕ್ಷಕ್ಕೆ ಸಾಧನೆ ಆಗುವ ಹಾಗೆ ಅವಳಿಂದಲೇ ಪಿತೃದೇವತೆಗಳು ಮಾಡಿಸಿ ಅನುಗ್ರಹ ಮಾಡಿದರು ಅಂತ. ಇಷ್ಟು ಶ್ರಾದ್ದಕಲ್ಪದ ವಿಚಾರಗಳನ್ನು ಭೀಷ್ಮರು ತಮ್ಮ ತಂದೆಯಾದಂತಹ ಶಂತನುವಿನಿಂದ ತಿಳ್ಕೊಂಡು ಮುಂದೆ ಅನೇಕ ಪ್ರಶ್ನೆಗಳನ್ನು, ಮುಂದೆ ಈ ಕೃಷ್ಣನ ವಂಶ ಚಾರಿತ್ರ್ಯವನ್ನು ಅದನ್ನೆಲ್ಲ ನಾಳೆ ದಿವಸದಲ್ಲಿ ನೋಡೋಣ ಅಂತ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ.